ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಕಬಂಧನ ಪೂರ್ವವೃತ್ತಾಂತವೆಂಬ 71ನೆಯ ಅಧ್ಯಾಯಕ್ಕೆ ಸ್ವಾಗತ. ಕಬಂಧನು ತನಗೆ ಬಂದ ಶಾಪವೃತ್ತಾಂತವನ್ನು ರಾಮಲಕ್ಷ್ಮಣರಿಗೆ ತಿಳಿಸುತ್ತಾ ಹೀಗೆಂದನು. ಶ್ರೀರಾಮ, ಪೂರ್ವಜನ್ಮದಲ್ಲಿ ನಾನು ಅತಿ ತೇಜಸ್ವಿಯು ಅತ್ಯಂತ ಸೌಂದರ್ಯ ಗುಣಸಂಯುಕ್ತನೂ ಆಗಿ ಚಂದ್ರ ಸೂರ್ಯ ದೇವೇಂದ್ರರಂತೆ ತನುಕಾಂತಿಯುಳ್ಳವನಾಗಿದ್ದೆನು. ಆದ್ದರಿಂದ ಹಿಗ್ಗಿ ಗರ್ವಿಸಿ ಸಮಸ್ತ ಜನರನ್ನು ಜರಿದು ನುಡಿಯುತ್ತಾ ಘೋರ ರೂಪವನ್ನು ತಾಳಿ ವನದಲ್ಲಿದ್ದ ತಪಸ್ವಿಗಳಾದ ಋಷಿಗಳನ್ನು ಬೆದರಿಸುತ್ತಲಿದ್ದೆನು. ಒಂದು ದಿವಸ ವನದಲ್ಲಿ ಫಲಪುಷ್ಪಾದಿಗಳನ್ನು ಸಂಪಾದನೆ ಮಾಡುತ್ತಿದ್ದ ಸ್ಥೂಲಶಿರನೆಂಬ ಮುನೀಶ್ವರನನ್ನು ಬೆದರಿಸಲು ಆತನು ನನಗೆ ಘೋರವಾದ ರಾಕ್ಷಸ ಜನ್ಮ ಬರಲೆಂದು ಶಾಪವನ್ನು ಕೊಟ್ಟನು. ಆಗ ನಾನು ಆ ಮುನಿಯ ಪಾದಗಳನ್ನು ಹಿಡಿದುಕೊಂಡು ತಪ್ಪಾಯಿತೆಂದು ನುಡಿದು ನನಗೆ ಕೊಟ್ಟ ಶಾಪವು ಎಂದಿಗೆ ವಿಮೋಚನವಾಗುವುದೆಂದು ಪ್ರಾರ್ಥನೆ ಮಾಡಿಕೊಂಡೆನು. ಆಗ ಆ ಮುನೀಶ್ವರನು ದಯೆಯಿಂದ ನನ್ನನ್ನು ಕುರಿತು, ಎಲೈ ದುಷ್ಟ, ಯಾವಾಗ ಇಕ್ಷ್ವಾಕು ವಂಶದಲ್ಲಿ ಅವತರಿಸಿದ ಶ್ರೀರಾಮನು ನಿನ್ನ ಭುಜಗಳನ್ನು ಕತ್ತರಿಸುವನು, ಆಗ ನಿನ್ನ ಘೋರ ರೂಪವು ಹೋಗಿ ಯಥಾಪ್ರಕಾರವಾದ ರೂಪವು ಬರುವುದು ಎಂದು ಶಾಪ ವಿಮೋಚನ ಸಮಯವನ್ನು ಹೇಳಿದನು. ಅನಂತರ ನಾನು ಘೋರವಾದ ರಾಕ್ಷಸ ರೂಪದಿಂದ ದೇವೇಂದ್ರನೊಡನೆ ಯುದ್ಧ ಮಾಡಲು ಹೋಗಿ ಆತನು ಕೋಪಿಸಿಕೊಂಡು ವಜ್ರಾಯುಧದಿಂದ ನನ್ನನ್ನು ಹೊಡೆದನು. ಅದರಿಂದ ನನ್ನ ದೇಹವು ನಜ್ಜುಗುಜ್ಜಾಗಿ ತಲೆಯು ಮೊಳಕಾಲುಗಳು ದೇಹದಲ್ಲಿ ಹುದುಗಿ ಹೋದವು. ನಾನು ಬ್ರಹ್ಮದೇವನನ್ನು ಕುರಿತು ಉಗ್ರವಾದ ತಪಸ್ಸನ್ನು ಮಾಡಿ ಆ ದೇವನನ್ನು ಸಂತೋಷಪಡಿಸಲು ಆತನು ಚಿರಂಜೀವಿತ್ವವನ್ನು ಹಿಂದೆಯೇ ಕೊಟ್ಟಿದ್ದನು. ಆದ್ದರಿಂದ ನಾನು ವಜ್ರಾಯುಧದ ಪೆಟ್ಟಿಗೆ ಸಾಯಲಿಲ್ಲ. ಈ ರೀತಿಯಲ್ಲಿ ನನಗೆ ಇಂಥ ರೂಪವು ಬಂದಿತು. ಸಾಮಾನ್ಯವಾಗಿ ನಾವು ಕೂಡ ಯೌವನದ ಮದದಲ್ಲಿರುವಾಗ ಬೇರೆಯವರಿಗೆ ಇಲ್ಲ ಸಲ್ಲದ ಕಿರುಕುಳವನ್ನು ಕೊಟ್ಟಿರುತ್ತೇವೆ. ಅದಾರ ಕೋಪದಿಂದಲೋ ಅಥವಾ ಯಾರಿಗೆ ಬೇಸರ ಉಂಟಾದುದರಿಂದಲೋ ವೃದ್ಧಾಪ್ಯದಲ್ಲಿ ಅದೆಲ್ಲವನ್ನು ಅನುಭವಿಸುವ ಸ್ಥಿತಿ ಬರುತ್ತದೆ. ವೃದ್ಧಾಪ್ಯವು ದೀರ್ಘಕಾಲದವರೆಗೆ ಎಳೆಯುತ್ತಿರುವಾಗ ಈ ದೇಹದಿಂದ ಮುಕ್ತಿ ಸಿಗಬಾರದೇ ಎಂದು ಕಾಯುವಂತಾಗುತ್ತದೆ.
ಆಮೇಲೆ ನಾನು ಕಂಗೆಟ್ಟು ದೇವೇಂದ್ರನನ್ನು ಕುರಿತು ಶಿರಸ್ಸಿಲ್ಲದ ಬಳಿಕ ಆಹಾರವಿಲ್ಲದೆ ನಾನು ಜೀವಿಸುವುದು ಹೇಗೆಂದು ಕೇಳಿದೆನು. ಆಗ ದೇವೇಂದ್ರನು ನನಗೆ ಒಂದು ಯೋಜನ ಪರಿಮಿತವಾದ ಭುಜಗಳನ್ನು ಕೊಟ್ಟು ಹೊಟ್ಟೆಯ ಮೇಲೆ ಶಿರಸ್ಸನ್ನು ಕಲ್ಪಿಸಿ ಈ ಭುಜಗಳನ್ನು ನೀಡಿ ಇವುಗಳ ಮಧ್ಯದಲ್ಲಿ ಸಿಕ್ಕಿದ ಸಿಂಹ, ಶಾರ್ದೂಲ, ಗಜ ಮೊದಲಾದ ಪ್ರಾಣಿಗಳನ್ನು ಸೆಳೆದು ಭಕ್ಷಣ ಮಾಡಿಕೊಂಡಿರಬೇಕೆಂದು ಹೇಳಿದನು. ಆಮೇಲೆ ನಾನು ಆತನನ್ನು ವ್ಯಕ್ತವಾಗಿ ಪ್ರಾರ್ಥನೆ ಮಾಡಿ ನನಗೆ ನನ್ನ ಮೊದಲಿನ ರೂಪವು ಯಾವಾಗ ಬಂದು ಸುಖದಲ್ಲಿ ಇರುವೆನೆಂದು ಕೇಳಲು ಆತನು ಕೃಪೆಯಿಂದ ನನ್ನನ್ನು ಕುರಿತು, ಯಾವಾಗ ಇಕ್ಷ್ವಾಕು ವಂಶದ ರಾಜಕುಮಾರರಾದ ರಾಮಲಕ್ಷ್ಮಣರು ನಿನ್ನ ಭುಜಗಳನ್ನು ಕತ್ತರಿಸುವರು, ಆಗ ನಿನ್ನ ಶಾಪ ವಿಮೋಚನವಾಗಿ ನೀನು ಮೊದಲಿನ ರೂಪವನ್ನು ಪಡೆದು ಸ್ವರ್ಗಲೋಕವನ್ನೈದುವೆ ಎಂದು ಹೇಳಿದನು. ಆದ್ದರಿಂದ ನಾನು ಈ ಘೋರವಾದ ಶರೀರವುಳ್ಳವನಾಗಿ ಈ ವನದಲ್ಲಿ ಸಂಚರಿಸಿಕೊಂಡು ಯಾವಾಗ ನೀವು ಬರುವಿರೋ ಎಂದು ನನ್ನ ಭುಜಗಳನ್ನು ಗಾವುದ ದೂರದವರೆಗೆ ನೀಡಿಕೊಂಡು ಅವುಗಳ ಮಧ್ಯದಲ್ಲಿ ಸಿಕ್ಕಿದ ಪ್ರಾಣಿಗಳನ್ನು ಆಹಾರ ಮಾಡಿಕೊಂಡಿದ್ದೇನೆ. ಶ್ರೀರಾಮನೇ, ನೀನು ನನ್ನ ದೇಹಕ್ಕೆ ಅಗ್ನಿ ಸಂಸ್ಕಾರ ಮಾಡಿದರೆ ನಾನು ನಿನಗೆ ಒಂದು ಹಿತೋಪದೇಶವನ್ನು ಮಾಡುತ್ತೇನೆ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಹೀಗೆಂದನು: ಎಲೈ ಕಬಂಧ, ನಾನು ಜನಸ್ಥಾನದಿಂದ ಹೊರಗೆ ಹೋದ ಸಮಯದಲ್ಲಿ ರಾವಣನು ಏಕಾಕಿಯಾಗಿದ್ದ ನನ್ನ ಪತ್ನಿ ಸೀತಾದೇವಿಯನ್ನು ಎತ್ತಿಕೊಂಡು ಹೋದನು. ನಾನು ಆತನ ಹೆಸರನ್ನು ಮಾತ್ರ ತಿಳಿದಿರುವೆನೇ ಹೊರತು ಆತನ ಸ್ವರೂಪಾದಿಗಳನ್ನು, ಸ್ಥಳವನ್ನು, ಅವನ ಪ್ರಭಾವವನ್ನು ಅರಿತವನಲ್ಲ. ಈ ರೀತಿಯಲ್ಲಿ ಶೋಕದಿಂದ ಕಂಗೆಟ್ಟು ದಿಕ್ಕು ದಿಕ್ಕುಗಳಲ್ಲಿ ಓಡಾಡುತ್ತಿರುವ ನಮ್ಮಲ್ಲಿ ಕೃಪೆಯನ್ನು ಮಾಡಿ ನಮಗೆ ಉಪಕಾರವನ್ನು ಮಾಡು. ಕಬಂಧ, ಈ ಅರಣ್ಯದಲ್ಲಿರುವ ಕಾಡಾನೆಗಳು ಮುರಿದ ಒಣಕಾಷ್ಟಗಳನ್ನು ತಂದು ಒಂದು ಹಳ್ಳದಲ್ಲಿಟ್ಟು ನಿನ್ನ ಶರೀರವನ್ನು ದಹನ ಮಾಡುತ್ತೇವೆ. ನೀನು ನಮಗೆ ಒಂದು ಉಪಕಾರ ಮಾಡು. ಸೀತಾದೇವಿಯನ್ನು ಯಾರು ಅಪಹರಿಸಿದ್ದಾರೆ, ಆಕೆಯು ಎಲ್ಲಿದ್ದಾಳೆ ಎಂಬ ವೃತ್ತಾಂತವನ್ನು ವಿಶೇಷವಾಗಿ ತಿಳಿದು ಹೇಳು ಎಂದು ಕೇಳಿದನು. ಆಗ ಕಬಂಧನು, ಶ್ರೀರಾಮ, ಈಗ ನನಗೆ ದಿವ್ಯ ಜ್ಞಾನವಿಲ್ಲ. ಈ ಅವಸ್ಥೆಯಲ್ಲಿ ಸೀತಾದೇವಿಯನ್ನು ಹಿಡಿದುಕೊಂಡು ಹೋದವನ ವೃತ್ತಾಂತವನ್ನು ತಿಳಿಯಲಾರೆನು. ನೀನು ಈ ರಾಕ್ಷಸ ಶರೀರವನ್ನು ದಹನ ಮಾಡಿದರೆ ನನ್ನ ಪೂರ್ವ ಸ್ವರೂಪವನ್ನು ಪಡೆದು ದಿವ್ಯ ಜ್ಞಾನದಿಂದ ಸೀತಾದೇವಿಯ ವೃತ್ತಾಂತವನ್ನು ಹೇಳುವುದಕ್ಕೆ ನನಗೆ ಸಾಮರ್ಥ್ಯ ಉಂಟಾಗುವುದು. ನನ್ನ ದಿವ್ಯ ಜ್ಞಾನವು ಘೋರವಾದ ರಾಕ್ಷಸ ಶಾಪದಿಂದ ನಷ್ಟವಾಗಿದೆ. ನನ್ನ ಅಪರಾಧದಿಂದಲೇ ನನಗೆ ಈ ವಿಕಾರವಾದ ರೂಪವು ಪ್ರಾಪ್ತವಾಯಿತು. ಶ್ರೀರಾಮ, ಸೂರ್ಯನು ಅಸ್ತಂಗತನಾಗುವುದಕ್ಕಿಂತ ಮೊದಲೇ ನನ್ನ ಶರೀರವನ್ನು ಒಂದು ಹಳ್ಳದಲ್ಲಿರಿಸಿ ಕಾಷ್ಟಗಳಿಂದ ದಹನ ಮಾಡು.
ಹೀಗೆ ನನ್ನ ರಾಕ್ಷಸ ಶರೀರವನ್ನು ನೀನು ದಹಿಸಿದರೆ ನಾನು ನಿನ್ನ ಹಸ್ತಸ್ಪರ್ಶದಿಂದ ದಿವ್ಯ ದೇಹವನ್ನು ಪಡೆದು ದಿವ್ಯ ಜ್ಞಾನದಿಂದ ನಿನ್ನ ಕಾರ್ಯಕ್ಕೆ ಸಹಾಯವಾಗುವ ಪುರುಷನನ್ನು ತಿಳಿಸುವೆನು. ನೀನು ಆ ಪುರುಷನೊಡನೆ ಸ್ನೇಹವನ್ನು ಮಾಡಿದೆಯಾದರೆ ಆತನು ನಿನಗೆ ಸಹಾಯವಾಗಿ ಸೀತಾದೇವಿಯನ್ನು ಅಪಹರಿಸಿಕೊಂಡು ಹೋದವನ ವೃತ್ತಾಂತವನ್ನು ವಿಚಾರಿಸಿ ಹೇಳುವನು. ಆ ಪುರುಷನು ಮಹಾಪರಾಕ್ರಮಿ. ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಆತನರಿಯದ ವೃತ್ತಾಂತವಿಲ್ಲ. ಆತನು ಒಂದು ಕಾರಣಾಂತರದಿಂದ ಮೂರು ಲೋಕಗಳನ್ನು ಸಂಚರಿಸಿ ಆ ಲೋಕಗಳ ವೃತ್ತಾಂತಗಳನ್ನು ತಿಳಿದಿದ್ದಾನೆ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.